ಸ್ವಾತಿ ಮುತ್ತಿನ ಮಳೆ ಹನಿಯೇ, ಮೆಲ್ಲ ಮೆಲ್ಲನೆ ಧರೆಗಿಳಿಯೇ. ಸ್ವಾತಿ ಮುತ್ತಿನ ಮಳೆ ಹನಿಯೇ, ಮೆಲ್ಲ ಮೆಲ್ಲನೆ ಧರೆಗಿಳಿಯೇ. ನನ್ನ ರಾಣಿಯ ಹೃದಯದ ಚಿಪ್ಪಿಗೆ ಬಾರೆ ಸರಸರನೇ, ಪ್ರೀತಿಯ ಮುತ್ತಿನ ಹಾರವ ಕಟ್ಟಲು ಧುಮುಕಿ ಮಿರಮಿರನೇ. ಹಾ ಓ ಓ ಸ್ವಾತಿ ಮುತ್ತಿನ ಮಳೆ ಹನಿಯೇ, ಮೆಲ್ಲ ಮೆಲ್ಲನೆ ಧರೆಗಿಳಿಯೇ. ಸ್ವಾತಿ ಮುತ್ತಿನ ಮಳೆ ಹನಿಯೇ, ಮೆಲ್ಲ ಮೆಲ್ಲನೆ ಧರೆಗಿಳಿಯೇ. ನನ್ನ ರಾಜನ ಹೃದಯದ ಚಿಪ್ಪಿಗೆ ಬಾರೆ ಸರಸರನೇ, ಪ್ರೀತಿಯ ಮುತ್ತಿನ ಹಾರವ ಕಟ್ಟಲು ಧುಮುಕಿ ಮಿರಮಿರನೇ. ಹಾ ಓ ಓ ಪ್ರೇಮದ ಕಾಶಿಯಲಿ ಮಳೆಯೇ ನಮಗೆ ಸ್ನಾನ, ಕನಸೇ ಮನದ ಧ್ಯಾನ, ಮೈ ನಡುಗುವ ಚಳಿಯಲ್ಲಿ ಬೆಚ್ಚನೆ ಸವಿಗಾನ. ಪ್ರೇಮದ ಹಬ್ಬದಲ್ಲಿ ಗುಡುಗೆ ನಮಗೆ ಮೇಳ, ಸಿಡಿಲೆ ಅದರ ತಾಳ, ಆ ಮಿಂಚಿನ ಬೆಳಕಲ್ಲಿ ಹೃದಯದ ಸಮ್ಮೇಳ. ಆನಂದದ ಲಾಪದ ಲಿಂಗನವೋ, ಈ ನಿಮಿಷದ ಈ ಮೋಹದ ಆ ಪೋಷಣವೋ, ಈ ಹೆದರುವ ಬರದಲ್ಲಿ ಈ ಪ್ರೇಮದ ಗುಣಗಾನ. ಸ್ವಾತಿ ಮುತ್ತಿನ ಮಳೆ ಹನಿಯೇ, ಮೆಲ್ಲ ಮೆಲ್ಲನೆ ಧರೆಗಿಳಿಯೇ. ನನ್ನ ರಾಣಿಯ ಹೃದಯದ ಚಿಪ್ಪಿಗೆ ಬಾರೆ ಸರಸರನೇ, ಪ್ರೀತಿಯ ಮುತ್ತಿನ ಹಾರವ ಕಟ್ಟಲು ಧುಮುಕಿ ಮಿರಮಿರನೇ. ಬೆಳ್ಳಿಯ ತಾರೆಗಳ ತರುವೆ ನಿನಗೆ ಕೊಡುವೆ, ನಿನ್ನ ಮುಡಿಗೆ ಇಡುವೆ, ಈ ಪ್ರೇಮದ ಸಾಹಸಕ್ಕೆ ನನಗೇನೆ ನೀ ತರುವೆ. ಪ್ರೇಮದ ಮಹಲಿನಲ್ಲಿ ನನಗೂ ನಿನಗೂ ನಡುವೆ, ಪರದೆ ಸರಿಯೇ ಮದುವೆ, ಆ ಹುಣ್ಣಿಮೆ ರಾತ್ರಿಯಲ್ಲಿ ನಾ ಮುತ್ತಿನ ಮಳೆಗರುವೆ. ಆ ಶುಭ ದಿನ ಬೋರ್ಗರೆಯುವ ನೀರಾಗುವೆನಾ, ಆ ಮಿಲನಕ್ಕೆ ಹೋ ತೊರೆಯುವ ಸಾಗರವೋನಾ, ಆ ಸಾಗರ ಸಂಗಮಕ್ಕೆ ಈ ಉಸಿರ ಹಿಡಿದಿರುವೆ. ಸ್ವಾತಿ ಮುತ್ತಿನ ಮಳೆ ಹನಿಯೇ, ಮೆಲ್ಲ ಮೆಲ್ಲನೆ ಧರೆಗಿಳಿಯೇ. ಸ್ವಾತಿ ಮುತ್ತಿನ ಮಳೆ ಹನಿಯೇ, ಮೆಲ್ಲ ಮೆಲ್ಲನೆ ಧರೆಗಿಳಿಯೇ. ನನ್ನ ರಾಜನ ಹೃದಯದ ಚಿಪ್ಪಿಗೆ ಬಾರೆ ಸರಸರನೇ, ಪ್ರೀತಿಯ ಮುತ್ತಿನ ಹಾರವ ಕಟ್ಟಲು ಧುಮುಕಿ ಮಿರಮಿರನೇ. ಹಾ ಓ ಓ.